ಹಾಯ್, ಎಲ್ಲರಿಗೂ ನಮಸ್ಕಾರ. Iranna Pattanashetti ಅವರಿಂದ ಮೊಟ್ಟ ಮೊದಲ ಬಾರಿಗೆ ನನ್ನ ಎಲ್ಲ ಸ್ಪರ್ಧಾ ಜಗತ್ತಿನ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ಡಿಯರ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮೂಲಕ ನಾನು ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ಪೊಲೀಸ್ ಇಲಾಖೆ ವತಿಯಿಂದ ಇವತ್ತು ನಡೆದಂತಹ ಪಿ ಎಸ್ ಐ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿನ ದ್ವಿತೀಯ ಪತ್ರಿಕೆಯಾದ ಸಾಮಾನ್ಯ ಜ್ಞಾನದ ಪತ್ರಿಕೆಯಲ್ಲಿನ ಭೂಗೋಳಶಾಸ್ತ್ರದ ಪ್ರಶ್ನೆಗಳ ಪ್ರಶ್ನೋತ್ತರಗಳನ್ನು ವಿವರಣಾತ್ಮಕವಾಗಿ ನಿಮ್ಮ ಮುಂದೆ ಉತ್ತರವನ್ನು ಸ್ಪಷ್ಟಪಡಿಸಲು ಬಂದಿದ್ದೇನೆ ಸ್ನೇಹಿತರೆ. ಸೊ ಈ ಒಂದು ನೀವು ಬರೆದಿರುವಂತಹ ನೂರು ಅಂಕಗಳ ಪತ್ರಿಕೆಯಲ್ಲಿ ಇಪ್ಪತ್ತು ಪ್ರಶ್ನೆಗಳು ಜಿಯೋಗ್ರಫಿಯಿಂದ ಬಂದಿರೋದು ಮತ್ತೊಂದು ವಿಶೇಷತೆ ಅಂತ ಹೇಳ್ತಾ, ಆ ಒಂದು ಇಪ್ಪತ್ತು ಅಂಕಗಳ ಒಂದು ಭೂಗೋಳಶಾಸ್ತ್ರದ ಪ್ರಶ್ನೆಯಲ್ಲಿ ನನ್ನ ಪುಸ್ತಕದಿಂದ ಸುಮಾರು ಹದಿನೆಂಟು ಪ್ರಶ್ನೆಗಳು ಬಂದಿದ್ದಾವೆ ಸ್ನೇಹಿತರೆ. ಅದೊಂದು ಖುಷಿ ಆಗ್ತಿದೆ. ಈಗ ಪ್ರತಿಯೊಂದು ಪ್ರಶ್ನೆಗಳ ಉತ್ತರವನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನನ್ನ ಒಂದು ಮೊಬೈಲ್ಗೆ ಬಂದಿರುವಂಥ ಯಾವುದೋ ಒಂದು ಸಿರೀಸು, ಆ ಸಿರೀಸ್ನಲ್ಲಿರುವಂಥ ಪ್ರಶ್ನೆಗಳನ್ನ ಹೇಳ್ತಾ ಉತ್ತರಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ನಿಮ್ಮ ಪತ್ರಿಕೆಯಲ್ಲಿ ಯಾವ ಸಿರೀಸಲ್ಲಿ ಆ ಪ್ರಶ್ನೆ ಇದೆಯೋ ಅಲ್ಲಿ ನೀವು ಉತ್ತರವನ್ನ ಕಂಡು ಹಿಡಿತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ನನ್ನ ಫಸ್ಟ್ ಟೈಮ್ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ದಯವಿಟ್ಟು ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಆದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಟಚ್ ಮಾಡಿ ನಾನು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನ ಫ್ರೀ ನೋಟಿಫಿಕೇಶನ್ ಮೂಲಕ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಓಕೆ, ನೇರವಾಗಿ ವಿಷಯಕ್ಕೆ ಹೋಗೋಣ ಸ್ನೇಹಿತರೆ. ಕ್ವಶನ್ ನಂಬರ್ ವಿತ್ ಆನ್ಸರ್ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಕೆಳಗಿನವುಗಳಲ್ಲಿ ಯಾವ ಎರಡು ಜಿಲ್ಲೆಗಳ ಜೊತೆ ಕರ್ನಾಟಕದಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಗಳ ಸರಿಯಾದ ನೆಲೆ ತೋರಿಸುತ್ತದೆ ಅಂತ ಪ್ರಶ್ನೆ ಇತ್ತು. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ರಾಯಚೂರು ಮತ್ತು ಉಡುಪಿ. ನೆಕ್ಸ್ಟ್ ಕ್ವಶನ್, ಇಳಕಲ್ ಸೀರೆಗಳಿಗಾಗಿ ಪ್ರಸಿದ್ಧ ಪಡೆದ ಇಳಕಲ್ ಪಟ್ಟಣವಿರುವ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ. ಬಾಗಲಕೋಟೆ. ಆಪ್ಷನ್ ನಂಬರ್ ಎರಡು Bagalkot. Next question, Grand Trunk ರಸ್ತೆಯನ್ನು ಗ್ರ್ಯಾಂಡ್ ಟ್ರಂಕ್ ರಸ್ತೆಯನ್ನು ಯಾವ ಅಧಿಕಾರಿಯ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿತ್ತು ಅಂತ ಹೇಳ್ತಾರೆ. ಸೂರಿ ಮನೆತನದ ಅತ್ಯಂತ ಪ್ರಖ್ಯಾತ ದೊರೆಯಾಗಿದ್ದಂತಹ Sher Shah Suri. Okay, option number A ಒಂದು. ಕರ್ನಾಟಕದ ಮೊದಲ ಜಲವಿದ್ಯುತ್ ಸ್ಥಾವರ ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಆಪ್ಷನ್ ನಂಬರ್ ಒಂದು ಶಿವನ ಸಮುದ್ರ ಜಲವಿದ್ಯುತ್ ಸ್ಥಾವರ ಕಾಳಿ ನದಿ ಕಾ ಇದು ಸಾರಿ ಕಾವೇರಿ ನದಿಗೆ, ಕರ್ನಾಟಕದ ಜೀವ ನದಿ ಕಾವೇರಿ ನದಿಗೆ. ಡಿಯರ್ ಫ್ರೆಂಡ್ಸ್, ಮೊನ್ನೆ ಕನ್ನಡದ ಕೋಟ್ಯಾಧಿಪತಿ ಅನ್ನೋ ಒಂದು ಚಾನೆಲ್ನಲ್ಲಿ ಪ್ರಶ್ನೆ ಕೇಳಿದ್ರು, ಭಾರತದ ಮೊಟ್ಟ ಮೊದಲ ಜಲವಿದ್ಯುತ್ ಸ್ಥಾವರ ಇರುವಂತಹ ರಾಜ್ಯ ಯಾವುದು ಅಂತ. ಅಲ್ಲಿ ಪಶ್ಚಿಮ ಬಂಗಾಳ ಅಂತ ಆನ್ಸರ್ ಹಾಕಿದ್ರು, ತಿಳಿತಲ್ವಾ? ಆ ಪಶ್ಚಿಮ ಬಂಗಾಳದಲ್ಲಿ ಹದಿನೆಂಟು ನೂರ ತೊಂಬತ್ತೇಳರಲ್ಲಿ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಅನ್ನೋದಲ್ಲಿ ಫಸ್ಟ್ ಟೈಮ್ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಎರಡರಲ್ಲಿ ಶಿವನ ಸಮುದ್ರದಲ್ಲಿ ಬರುತ್ತೆ ಸ್ನೇಹಿತರೆ. ಆದ್ದರಿಂದ ಇಲ್ಲಿ ಕ್ವಶನ್ ಕೇಳಿದ್ದು ಕರ್ನಾಟಕದ ಮೊದಲ ವಿದ್ಯುತ್ ಸ್ಥಾವರ, ಜಲವಿದ್ಯುತ್ ಸ್ಥಾವರ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗೋಣ.
ಇವುಗಳಲ್ಲಿ ಯಾವುದು ಕರ್ನಾಟಕದ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಅಲ್ಲ ಅಂತ ಕೇಳಿದ್ದಾರೆ. ಡಿಯರ್ ಫ್ರೆಂಡ್ಸ್, ಶರಾವತಿ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಅಲ್ಲ. ಅದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಅಂಬುತೀರ್ಥ ಎಂಬಲ್ಲಿ ಉಗಮವಾಗುವ ಶರಾವತಿ ನದಿಯು ಉತ್ತ ಶಿವಮೊಗ್ಗ, ಉತ್ತರ ಕನ್ನಡದ ರಾಜ್ಯ ಜಿಲ್ಲೆಗಳ ಮೂಲಕ ಹರಿದು ಕೊನೆಯದಾಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ. ಸೊ ಪೂರ್ವಾಭಿಮುಖವಾಗಿ ಹರಿಯುವ ನದಿ ಅಲ್ಲ ಅಂತ ಕೇಳಿದ್ದಕ್ಕೆ ಸರಿಯಾದ ಉತ್ತರ ಶರಾವತಿ, ಆಪ್ಷನ್ ನಂಬರ್ ಮೂರು ಸಿ. ನೆಕ್ಸ್ಟ್ ಕ್ವಶನ್ ಹೋಗೋಣ ಸ್ನೇಹಿತರೆ. ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ ಯಾವುದು ಅಂತ ಕೇಳಿದರೆ ಮುಳ್ಳಯ್ಯನಗಿರಿ, ಆಪ್ಷನ್ ನಂಬರ್ ಎ ಮುಳ್ಳಯ್ಯನಗಿರಿ. ಹತ್ತೊಂಬತ್ ನೂರ ಇಪ್ಪತ್ತ್ ಮೂರು ಮೀಟರ್ ಎತ್ತರವಿದೆ, ಚಿಕ್ಕಮಗಳೂರಿನಲ್ಲಿದೆ ಸ್ನೇಹಿತರೆ. ಇದು ನಮ್ಮ ಕರ್ನಾಟಕದಲ್ಲಿ ಎತ್ತರವಾದಂತಹ ಶಿಖರ, ಬೆಟ್ಟ ಅಂತ ಕರಿತೀವಿ. ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಬೆಟ್ಟ ಯಾವುದಂದ್ರೆ ಕೇರಳ ರಾಜ್ಯಗಳಲ್ಲಿರುವ ಅಣ್ಣಾಮಲೈ ಶ್ರೇಣಿಯಲ್ಲಿರುವ ಅನೈಮುಡಿ, ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟರ್ ಎತ್ತರ. ಡಿಯರ್ ಫ್ರೆಂಡ್ಸ್, ಇಂಡಿಯನ್ ಜಿಯೋಗ್ರಫಿ ಬಂದಾಗ ಇದರ ಬಗ್ಗೆ ಅತ್ಯಂತ ಹೆಚ್ಚು ಮಹತ್ವದ ಒಂದು ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಹೆಚ್ಚು ಕ್ಲಾರಿಫಿಕೇಶನ್ ಮಾಡೋಕ್ಕೆ ಆಗಲ್ಲ, ದಯವಿಟ್ಟು ಸಾರಿ. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇವುಗಳಲ್ಲಿ ಇವುಗಳನ್ನು ಹೊಂದಿಸಿ ಅಂತ ಹೇಳಿದ್ದಾರೆ. ಅಲ್ಲಿ ನಾಲ್ಕು ಈ ಕಡೆ ಬೇರೆ ಹೇಳಿಕೆ, ಈ ಕಡೆ ಬೇರೆ ಹೇಳಿಕೆ ಕೊಟ್ಟಿದ್ದಾರೆ. ಗೋಕಾಕ್, ಅಬ್ಬೆ, ಗೇರುಸೊಪ್ಪ, ಭರಚುಕ್ಕಿ ಅಂತ ಕೊಟ್ಟಿದ್ದಾರೆ. ಈ ಕಡೆ ಮಂಡ್ಯ, ಶಿವಮೊಗ್ಗ, ಬೆಳಗಾವಿ, ಕೊಡಗು ಅಂತ ಕೊಟ್ಟಿದ್ದಾರೆ. ಅಲ್ಲಿ ನಿಮ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರಲ್ಲ, ಸಿ ಮೂರನೇ ನಂಬರ್ ಅಂತ ಏನಿದೆಯಲ್ಲ ಸಿ ನೋಡಿ, A three B four C two D one. A three Gokak Belagavi, B four Abbe Kodagu, Gerusoppa Shivamogga, next D one Bharachukki Mandya. Okay dear friends, next question ನೋಡೋಣ. ಭಾರತದಲ್ಲಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದು ಅಂತ ಕೇಳಿದರೆ ಕಲ್ಪಕಂ, ಆಪ್ಷನ್ ನಂಬರ್ ಎ ಕಲ್ಪಕಂ, ತಮಿಳುನಾಡಿನ ಕಲ್ಪಕಂ ಅಂತ ಬರುತ್ತೆ. ತಮಿಳುನಾಡಲ್ಲಿ ಇನ್ನೊಂದಿದೆ ಸ್ನೇಹಿತರೆ, ಅದುವೇ ಕೋಡ್ಕುಲಂ ಅಂತ ಇತ್ತೀಚೆಗೆ ಸ್ಥಾಪನೆಯಾಗಿರೋದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಈ ಕೆಳಗಿನ ನದಿಗಳಲ್ಲಿ ಮೇಲ್ಮೈನ ಒಳಚರಂಡಿ ವ್ಯವಸ್ಥೆ ಉದಾಹರಣೆ ಯಾವುದು ಅಂತ ಕೇಳಿದರೆ ಚಂಬಲ್ ನದಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತದ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಚದರ ಅಡಿ ಉಳ್ಳದ್ದು ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹ. ಓಕೆ, ಅಲ್ಲಿ ದೆಹಲಿ ಬರುತ್ತೆ, ಅವೆಲ್ಲ ಮತ್ತೆ ಬೇರೆ ಬೇರೆ ಬರ್ತವೆ, ಅಂದ್ರೆ ಅದು ಲೋ ಲೆವೆಲ್, ಇದು ಅತಿ ಹೆಚ್ಚು ಅಂತ ಕೇಳಿದ್ದಾರೆ, ಗೊತ್ತಾಯ್ತಲ್ವಾ? ನೆಕ್ಸ್ಟ್ ನೋಡೋಣ. ಮುಲ್ಲಪೇರಿಯಾರ್ ಅಣೆಕಟ್ಟು ಯಾವ ಎರಡು ರಾಜ್ಯಗಳ ನಡುವಿನ ದೀರ್ಘಕಾಲದ ಬಾಕಿಯಾಗಿ ಉಳಿದ ವಿಷಯವಾಗಿದೆ ಅಂತ ಕೇಳಿದ್ದಾರೆ. ಕೇರಳ ಮತ್ತು ತಮಿಳುನಾಡು. ಯಾವ ತರ ಅಂತಂದ್ರೆ ನಮ್ಮ ಕರ್ನಾಟಕಕ್ಕೆ ಬಂದಾಗ ಕಾವೇರಿ ನದಿ ಈಗಲೂ ಸಹ ವಿವಾದ ಇದೆ ಕರ್ನಾಟಕ ತಮಿಳುನಾಡು ನಡುವೆ. ಹೇಗೆ ಅದೇ ರೀತಿ ನಮ್ಮ ಬೆಳಗಾವಿ ವಿಷಯಕ್ಕೆ ಬಂದಾಗ ಮಹದಾಯಿ ನದಿ ಹೆಂಗೆ ವಿವಾದ ಇದೆಯೋ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ರಾಜ್ಯಗಳ ನಡುವೆ, ಅದೇ ರೀತಿ ಮುಲ್ಲಪೇರಿಯಾರ್ ಅಣೆಕಟ್ಟು ಇದು ಕೇರಳದಲ್ಲಿರುವಂತಹ ಪೇರಿಯಾರ ನದಿಗೆ ಕಟ್ಟಿರುವ ಈ ಅಣೆಕಟ್ಟು ಎರಡು ರಾಜ್ಯಗಳ ನಡುವೆ ಈಗಲೂ ವಿವಾದವಾಗಿ ಒಂದು ವಿಷಯ ಬಾಕಿ ಇರುವಂತಹ ಒಂದು ವಿಶೇಷವಾದ ಮಾಹಿತಿ.
ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಇಲ್ಲಿ ಇದು ಕರೆಕ್ಟ್ ಆನ್ಸರ್ ನಾಲ್ಕು, ತಮಿಳುನಾಡು ಮತ್ತು ಕೇರಳ ಅಂತ ಬರುತ್ತೆ, ಆಪ್ಷನ್ ನಂಬರ್ ನಾಲ್ಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಲಾಬ್ ಲಾಲ್ಬಕಿಯ, ಭಾಗಮತಿ, ಕಮಲಾ ನದಿಗಳ ಉದ್ದಕ್ಕೂ ಒಡ್ಡು ಏರಿಕೆ, ಆಣೆಕಟ್ಟು, ಎಂಬ್ಯಾಕ್ಮೆಂಟ್ ಸಬಲೀಕರಣ ಮತ್ತು ವಿಸ್ತೀರ್ಣತೆಯ ವಿಚಾರದಲ್ಲಿ ಭಾರತವು ಕೆಳಗಿನ ಯಾವ ನೆರೆಯ ದೇಶಕ್ಕೆ ಸಹಕಾರ ಒದಗಿಸುತ್ತಿದೆ? ಆಪ್ಷನ್ ನಂಬರ್ ಎರಡು ನೇಪಾಳ. ಮಿಲ್ವಾಕಿ ಡೀಪ್ ಆಳ, ಜಾವಾ ಟ್ರಂಚ್ ಕಾಲುವೆ ಮತ್ತು ಚಾಲೆಂಜರ್ ಡೀಪ್ಗಳ ನಡುವೆ ನಡುವಿನ ಸಮಾನತೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ನಂಬರ್ ಒನ್ ಬರುತ್ತೆ ಸ್ನೇಹಿತರೆ. ಇವು ಕ್ರಮಬದ್ಧವಾಗಿ ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಮುದ್ರಗಳ ಅತಿ ಆಳವಾದ ಭಾಗಗಳು ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಸಮುದ್ರದ ನೆಲದಿಂದ ಒಂದು ಸಾವಿರ ಮೀಟರ್ಗಿಂತ ಎತ್ತರಕ್ಕೆ ಇರುವ ಸಬ್ಮೆರಿನ್ ಪರ್ವತ ಅಥವಾ ಶಿಖರವನ್ನು ಏನೆಂದು ಕರೆಯುತ್ತಾರೆ? ಸಿ ಮೌಂಟ್ಗಳು ಅಂತ, ಸಿ ಮೌಂಟ್ಗಳು. ಈ ಕೆಳಗಿನವುಗಳಲ್ಲಿ ಬೆಚ್ಚಗಿನ ಪ್ರವಾಹ ಹರಿವು ವಾರ್ಮ್ ಕರೆಂಟ್ ಯಾವುದು ಅಂತ ಕೇಳಿದ್ದಾರೆ. ಕುರ್ಶಿಯೋ ಕರೆಂಟ್, ಕುರ್ಶಿಯೋ ಕರೆಂಟ್ ಇದು ಉತ್ತರ ಸಮುದ್ರದ ಪಶ್ಚಿಮ ಭಾಗಕ್ಕೆ ಬರುತ್ತೆ. ಓಕೆ, ಉತ್ತರ ಪೆಸಿಫಿಕ್ ಸಮುದ್ರದ ಪಶ್ಚಿಮ ಭಾಗದಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಜಗತ್ತಿನಲ್ಲಿ ಕಾಯ್ದಿಟ್ಟ ಜೀವಗೋಳದ ಜಾಲದಲ್ಲಿ ಸೇರಿದ ಭಾರತದಲ್ಲಿನ ಕಾಯ್ದಿಟ್ಟ ಜೀವಗೋಳದ ಪ್ರಸ್ತುತ ಸಂಖ್ಯೆ ಎಷ್ಟು? ಭಾರತದಲ್ಲಿರುವಂತಹ ಒಟ್ಟು ಜೈವಿಕ ವನ್ಯಜೀವಿ ಸಂರಕ್ಷಣಾ ತಾಣಗಳ ಸಂಖ್ಯೆ ಹದಿನೆಂಟು. ಅದರಲ್ಲಿ ಹನ್ನೊಂದು ಈಗ ವಿಶ್ವದ ಜೀವಗೋಳದ ಕಾಯ್ದಿಟ್ಟ ಅರಣ್ಯದಲ್ಲಿ ಬರುವಂತ ನಂಬರ್ ಹದಿನೆಂಟು, ಹನ್ನೊಂದು, ಆಪ್ಷನ್ ನಂಬರ್ ನಾಲ್ಕು ಹನ್ನೊಂದು. ಓಕೆ, ಜಪಾನ್ ದ್ವೀಪ ಸಮುದಾಯದ ಯಾವ ದ್ವೀಪದಲ್ಲಿ ಹಿರೋಶಿಮಾ ಮತ್ತು ನಾಗಾಸಕಿ ನಗರಗಳಿವೆ ಅಂತ ಕೇಳಿದರೆ ಹೊನ್ಶು ಮತ್ತು ಕ್ಯೂಶೋ, ಹೊನ್ಶು ಮತ್ತು ಕ್ಯೂಶೋ ಅನುಕ್ರಮವಾಗಿ ಆಪ್ಷನ್ ನಂಬರ್ ಒನ್ ಬರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಭ್ರಾಂತಿ, ಮರೀಚಿಕೆ, ಮೈರೇಜ್ ಕಾರಣವೇನು ಅಂತ ಕೇಳಿದ್ದಾರೆ. ಆಪ್ಷನ್ ನಂಬರ್ ನಾಲ್ಕು ಬೆಳಕಿನ ಸಮುದ್ ಬೆಳಕಿನ ಸಮಗ್ರ ಆಂತರಿಕ ವಕ್ರೀಕರಣ, ಬೆಳಕಿನ ಸಮಗ್ರ ಆಂತರಿಕ ವಕ್ರೀಕರಣ. ನೆಕ್ಸ್ಟ್ ಕ್ವಶನ್, ಒಂದು ಸಬ್ಮೆರಿನಲ್ಲಿ ಸಮುದ್ರ ಮಟ್ಟದ ಮೇಲಿರುವ ವಸ್ತುಗಳನ್ನು ನೋಡಲು ಉಪಯೋಗಿಸುವ ಉಪಕರಣ ಯಾವುದು ಅಂತ ಕೇಳಿದ್ದಾರೆ. ಪೆರಿಸ್ಕೋಪ್. ನೆಕ್ಸ್ಟ್, ಹುಲಿ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸಲು ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಯಾವ ದಿನ ಆಚರಿಸುತ್ತಾರೆ ಅಂತ ಕೇಳಿದರೆ ಜುಲೈ ಇಪ್ಪತ್ತೊಂಬತ್ತು ಅಂತಾರಾಷ್ಟ್ರೀಯ ಹುಲಿ ದಿನ ಸ್ನೇಹಿತರೆ. ಆಗಸ್ಟ್ ಹನ್ನೆರಡು ಅಂತಾರಾಷ್ಟ್ರೀಯ ಆನೆ ದಿನವನ್ನಾಗಿ ಆಚರಿಸ್ತಾರೆ ಸ್ನೇಹಿತರೆ. ಓಕೆ ಡಿಯರ್ ಫ್ರೆಂಡ್ಸ್, ಇಷ್ಟು ಇಪ್ಪತ್ತು ಪ್ರಶ್ನೆಗಳು ಇವತ್ತಿನ P S I ದ್ವಿತೀಯ ಪತ್ರಿಕೆಯಲ್ಲಿ ಬಂದಿರುವಂತಹ ಭೂಗೋಳಶಾಸ್ತ್ರದ ಪ್ರಶ್ನೆಗಳು. ಇದಕ್ಕೆ ಸಮಗ್ರವಾದ ಉತ್ತರವನ್ನು ಕೊಟ್ಟಿದ್ದೇನೆ. ಈ ನಾನು ಹೇಳಿರುವಂಥ ಉತ್ತರಗಳು ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಸರಿಯಾದ ಉತ್ತರಗಳಾಗಿವೆ. ನೂರಕ್ಕೆ ನೂರು ಆಗಿರಬಹುದು, ಆದರೆ ಎಲ್ಲೋ ಒಂದು ಕಡೆ ಒಂದು ತಪ್ಪಾಗಿರುವ ಸಾಧ್ಯತೆ ಇರಬಹುದು. ಇಲ್ಲ ಅಂದರೆ ಎಲ್ಲವೂ ಸರಿಯಾಗಿವೆ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, ಈ ಒಂದು ಇವತ್ತಿನ ಈ ವಿಡಿಯೋನ ಸಮಗ್ರ ವಿಷಯ ವಿವರಣಾತ್ಮಕವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತೆ ಈ ಒಂದು ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಅಭಿಪ್ರಾಯಗಳಿದ್ರೆ ಅಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಕೆಲವೇ ದಿನಗಳಲ್ಲಿ ಮತ್ತೊಂದು ವಿಡಿಯೋ ಅದ್ಭುತ ಕುತೂಹಲಕಾರಿ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.